ಭಗವದ್ಗೀತೆಯ ಎಂಟನೇ ಅಧ್ಯಾಯದಲ್ಲಿ ಹದಿನೈದನೇ ಶ್ಲೋಕದಿಂದ ಇಪ್ಪತ್ತೆರಡನೇ ಶ್ಲೋಕದ ಬಗ್ಗೆ ಶ್ರೀಕೃಷ್ಣ ನಮಗೆ ವಿಶೇಷವಾದ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾನೆ. ಅದೇನು ಅಂತಂದರೆ, ಮನುಷ್ಯ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಬೇರೆ ಬೇರೆ ರೀತಿಯ ಪ್ರಾಪ್ತಿಗಳನ್ನು ಮಾಡ್ಕೊತಾನೆ, ಕರ್ಮದ ಮೂಲಕ ಬೇರೆ ಬೇರೆ ರೀತಿಯ ಪ್ರಾಪ್ತಿಗಳನ್ನು ಮಾಡ್ಕೊತಾನೆ. ಆದರೆ ರಮಣ ಮಹರ್ಷಿಗಳು ಉಪದೇಶ ಸಾರದಲ್ಲಿ ಹೇಳ್ದಂಗೆ ಫಲಮಶಾಶ್ವತಂ ಗತಿ ನಿರೋಧಕಂ ಕೃತಿಮಹೋದದೌ ಪತನ ಕಾರಣಂ. ಯಾವುದೇ ರೀತಿಯ ಕರ್ಮ, ಎಷ್ಟೇ ಶ್ರೇಷ್ಠವಾದ ಕರ್ಮ, ಅದರ ಫಲ ಎಷ್ಟೇ ದೊಡ್ಡದಾಗಿರಲಿ, ಆ ಫಲ ಅಶಾಶ್ವತವಾದದ್ದು, ಅನಿತ್ಯವಾದದ್ದು. ಅದು ಬರುತ್ತೆ ಹೋಗುತ್ತೆ, ಮನುಷ್ಯ ಮತ್ತೆ ಅಪೂರ್ಣ ಆಗ್ತಾನೆ, ಅದರಿಂದ ಅವನಿಗೆ ತೃಪ್ತಿ ಸಿಗೋದಿಲ್ಲ. ಆದರೆ ಏಳನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಒಂದು ಪದ, ಜ್ಞಾನಿಯ ಬಗ್ಗೆ ಒಂದು ಪದ ಹೇಳ್ತಾನೆ, ಒಂದು ಒಂದು ಶಬ್ದ ಹೇಳ್ತಾನೆ, ಜ್ಞಾನ ವಿಜ್ಞಾನ ತೃಪ್ತಾತ್ಮ ಅಂತ. ಅಂದರೆ ಮನುಷ್ಯ ತೃಪ್ತನಾಗೋದು ಹೇಗೆ ಅಂದರೆ ಆತ್ಮಜ್ಞಾನದಿಂದ, ಆತ್ಮವಿಜ್ಞಾನದಿಂದ. ಆತ್ಮಜ್ಞಾನ ಅಂತಂದರೆ ಇಲ್ಲಿ ಪರೋಕ್ಷ ಜ್ಞಾನ, ಶ್ರವಣ ಮನನದಿಂದ. ಇಲ್ಲಿ ವಿಜ್ಞಾನ ಅಂತಂದರೆ ನಿಧಿಧ್ಯಾಸನ, ಧ್ಯಾನದಿಂದ ಆತ್ಮನಿಷ್ಠೆಯನ್ನು ಪಡೆದಾಗ ಅವನು ತೃಪ್ತನಾಗ್ತಾನೆ. ಯಾಕೆಂದರೆ ಆತ್ಮ ಅಥವಾ ಬ್ರಹ್ಮ ಅದು ಪೂರ್ಣ ವಸ್ತು, ಅಪರಿಚ್ಛಿನ್ನ ವಸ್ತು. ಇದು ಮಾತ್ರ ಮನುಷ್ಯನಿಗೆ ತೃಪ್ತಿ ಕೊಡೋದಕ್ಕೆ ಸಾಧ್ಯ. ಯಾವ ಕರ್ಮಫಲವು ಮನುಷ್ಯನಿಗೆ ತೃಪ್ತಿ ಕೊಡೋದಕ್ಕೆ ಸಾಧ್ಯವಿಲ್ಲ. ತಾತ್ಕಾಲಿಕವಾದ ಒಂದು ಖುಷಿ, ಒಂದು ತೃಪ್ತಿ ಸಿಗತ್ತೆ, ಶಾಶ್ವತ ಶಾಂತಿ ಆನಂದ ಸಿಗೋದಿಲ್ಲ ಕರ್ಮದಿಂದ ಅನ್ನೋ ವಿಚಾರವನ್ನು ಈ ಹದಿನೈದರಿಂದ ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ತಿಳಿಸ್ಕೊಡ್ತಾ ಇದ್ದಾನೆ. ಹದಿನೈದನೇ ಶ್ಲೋಕದಲ್ಲಿ ಹೇಳ್ತಾನೆ, ಮಾಮುಪೇತ್ಯ ಪುನರ್ಜನ್ಮ ದುಃಖಾಲಯಮಶಾಶ್ವತಂ ನ ಆಪ್ನುವಂತಿ ಮಹಾತ್ಮಾನಃ ಸಂಸಿದ್ಧಿಂ ಪರಮಾಂ ಗತಾಹ. ನನ್ನನ್ನು ಪ್ರಾಪ್ತಿ ಮಾಡಿಕೊಂಡ್ರೆ, ಕರ್ಮದ ಮೂಲಕ ನಾವು ಬೇರೆ ಬೇರೆ ರೀತಿ ಏನೇನೋ ಪ್ರಾಪ್ತಿ ಮಾಡ್ಕೊಬೋದು, ಅದೆಲ್ಲ ಕೂಡ ಅನಿತ್ಯವಾದ ಪ್ರಾಪ್ತಿ, ಅದರಿಂದ ಮನುಷ್ಯ ತೃಪ್ತನಾಗೋದಿಲ್ಲ. ಮಾಮುಪೇತ್ಯ ಪುನರ್ಜನ್ಮ ದುಃಖಾಲಯಮ ಶಾಶ್ವತಂ. ಬೇರೆ ಬೇರೆ ಫಲದಿಂದ, ಬೇರೆ ಬೇರೆ ರೀತಿಯ ಕರ್ಮಫಲದಿಂದ ಮನುಷ್ಯ ಮತ್ತೆ ಮತ್ತೆ ಹುಟ್ಟಿ ಬರಬೇಕಾಗತ್ತೆ, ಮತ್ತೆ ಮತ್ತೆ ಅದೇ ಅಜ್ಞಾನದಲ್ಲಿದ್ದು ಮತ್ತೆ ಮತ್ತೆ ಕರ್ಮಗಳನ್ನು ಮಾಡಿ ಆನಂದ ಶಾಂತಿಯನ್ನು ಹುಡುಕಾಡ್ತಿರ್ತಾನೆ. ಆದರೆ ಮಾಮುಪೇತ್ಯ, ನನ್ನನ್ನು ಪ್ರಾಪ್ತಿ ಮಾಡಿಕೊಂಡ್ರೆ ಸರಿಯಾದ ಸಾಧನೆಯ ಮೂಲಕ, ಜ್ಞಾನದ ಮೂಲಕ, ಪುನರ್ಜನ್ಮ ನ ಆಪ್ನುವಂತಿ, ಮತ್ತೆ ಪುನರ್ಜನ್ಮ ಉಂಟಾಗೋದಿಲ್ಲ. ಇಲ್ಲದೇ ಇದ್ದರೆ ಮತ್ತೆ ಮತ್ತೆ ಪುನರ್ಜನ್ಮ ಆಗುತ್ತೆ. ಅದು ಪುನರ್ಜನ್ಮ ಅಂದರೆ ಹೇಗೆ? ದುಃಖಾಲಯಂ ಅಶಾಶ್ವತಂ. ಯಾಕೆ ಪುನರ್ಜನ್ಮ ಬೇಡ ಅಂತ ಹೇಳ್ತಿದ್ದಾನೆ ಶ್ರೀಕೃಷ್ಣ? ಯಾಕೆಂದರೆ ಅದು ದುಃಖಾಲಯ, ದುಃಖ ಶಾಶ್ವತವಾಗಿರುತ್ತೆ. ಶಂಕರಾಚಾರ್ಯರು ಹೇಳ್ತಾರೆ ಆಧ್ಯಾತ್ಮಿಕಾದೀನಾಂ ಅಂತ. ಅಂದರೆ ಮನುಷ್ಯನಿಗೆ ಮೂರು ರೀತಿಯ ದುಃಖ ಬರುತ್ತೆ: ಆಧ್ಯಾತ್ಮಿಕ ತಾಪ, ಆದಿ ಭೌತಿಕ ತಾಪ, ಆದಿ ದೈವಿಕ ತಾಪ. ಅಂದರೆ ಹೊರ ಹೊರ ಜಗತ್ತಿನಿಂದ ಬರುವಂಥ ಸಮಸ್ಯೆಗಳು, ಮನುಷ್ಯರು ಬೇರೆ ಮನುಷ್ಯರು ಇರ್ಬೋದು, ಬೇರೆ ಪ್ರಾಣಿ ಪಕ್ಷಿಗಳಿರ್ಬೋದು, ಅಲ್ಲಿಂದ ಬರುವಂಥ ತೊಂದರೆಗಳು, ಅದೆಲ್ಲ ಕೂಡ ಆದಿ ಭೌತಿಕ ತಾಪ. ಅದೇ ರೀತಿ ಬೇರೆ ಪ್ರಕೃತಿಯ ಶಕ್ತಿಗಳಿಂದ ಬರುವಂಥದ್ದು ಆದಿ ದೈವಿಕ ತಾಪ. ನಮ್ಮ ಶರೀರ ಮನಸ್ಸಿಂದಾನೇ ನಮಗುಂಟಾಗುವ ಕಷ್ಟ ದುಃಖ ಏನಿದೆ ಅದು ಆಧ್ಯಾತ್ಮಿಕ ತಾಪ. ಅದೆಲ್ಲ ಕೂಡ ಬಂದೇ ಬರುತ್ತೆ, ಯಾರೇ ಆಗಲಿ ಅವ್ರಿಗೆ ಬಂದೇ ಬರುತ್ತೆ ದುಃಖಾಲಯ. ಅದರಿಂದ ಅಶಾಶ್ವತ, ಏನು ಸುಖ ಸಿಗುತ್ತೋ ಅದೆಲ್ಲ ಕೂಡ ಅಶಾಶ್ವತ, ಬಂದು ಹೋಗ್ಬಿಡುತ್ತೆ, ಅದು ಯಾವುದೂ ಕೂಡ ಶಾಶ್ವತ ಇಲ್ಲ. ಅದರಿಂದ ಮನುಷ್ಯ ಯಾವಾಗಲೂ ಕೂಡ ಭಯದಲ್ಲಿ ಮತ್ತು ಅತೃಪ್ತಿಯಲ್ಲೇ ಬದುಕಬೇಕಾಗತ್ತೆ ಜ್ಞಾನಕ್ಕೆ ಬರುವ ತನಕ, ಆತ್ಮಜ್ಞಾನಕ್ಕೆ ಬರುವ ತನಕ ತನಕ. ಅದರಿಂದ ಇಲ್ಲಿ ಮಹಾತ್ಮರು ಅಂದರೆ ಯಾರು ಈ ನಿತ್ಯಾನಿತ್ಯ ವಸ್ತುವನ್ನು, ನಿತ್ಯಾನಿತ್ಯ ವಸ್ತು ವಿವೇಕವನ್ನು ಹೊಂದಿದಾರೋ, ವಿವೇಕ ವೈರಾಗ್ಯವನ್ನು ಹೊಂದಿದಾರೋ ಅವ್ರನ್ನ ಇಲ್ಲಿ ಮಹಾತ್ಮನಃ ಮಹಾತ್ಮಾನಃ ಅಂತ ಕರೀ ಮಹಾತ್ಮರು ಅಂತ ಕರೆಯಲಾಗಿದೆ. ಅವರು ಈ ಜ್ಞಾನ ಮಾರ್ಗದಲ್ಲಿ ಮುಂದೆ ಬರೆದು ಉಪಾಸಕರಾಗಿ ಮೊದಲು, ಆಮೇಲೆ ಉಪಾಸನೆಯ ಮೂಲಕ ಬ್ರಹ್ಮಲೋಕ ಪ್ರಾಪ್ತಿ ಮಾಡಿಕೊಂಡು ಅಲ್ಲಿ ಆತ್ಮಜ್ಞಾನವನ್ನು ಪಡೆದು ಅವರು ತೃಪ್ತರಾಗ್ತಾರೆ, ಆನಂದ ಸ್ವರೂಪರಾಗ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಅದು ಬೇರೆ ಎಲ್ಲ ಲೋಕಗಳು ಕೂಡ ಅನಿತ್ಯವಾದದ್ದು, ಅಲ್ಲಿ ಹೋಗಿರೋರು ಕೂಡ ಹೋಗಿ ಬರಬೇಕಾಗತ್ತೆ, ಅಲ್ಲಿ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಆ ಬ್ರಹ್ಮಭುವನ ಲೋಕಾಹ ಪುನರಾವರ್ತಿನೋರ್ಜುನ, ಬಹಳ ಮುಖ್ಯವಾದಂಥ ಮಾತಿದು. ಯಾವ ಲೋಕಕ್ಕೆ ಹೋದರೂ ಕೂಡ, ಯಾವ ಲೋಕ, ಯಾವ ಮುಕ್ತಿ ಅಂತಂದರೆ ಯಾವುದೋ ಲೋಕಕ್ಕೆ ಹೋಗುವಂಥದ್ದಲ್ಲ, ನಮ್ಮ ಸ್ವರೂಪದಲ್ಲಿ ನಿಷ್ಠೆಯನ್ನು ಪಡೆದು ದೇಹ ಮನಸ್ಸು ಬುದ್ಧಿ ಇಂದ್ರಿಯಗಳಿಂದ ಬಿಡುಗಡೆಯನ್ನು ಹೊಂದುವಂಥದ್ದು ಅದೇ ಮುಕ್ತಿ. ಆ ಸ್ವರೂಪ ಅಂದರೆ ಆತ್ಮ, ಆತ್ಮ ಬೇರೆಯಲ್ಲ, ಬ್ರಹ್ಮ ಬೇರೆಯಲ್ಲ. ಅಯಮಾತ್ಮ ಬ್ರಹ್ಮ ಅನ್ನೋ ಜ್ಞಾನದಲ್ಲಿ ನಾವು ನಿಂತಾಗ ಅದೇ ಮುಕ್ತಿ. ಮಾಮುಪೇತ್ಯತ ಕೌಂತೇಯ ಪುನರ್ಜನ್ಮನ ವಿದ್ಯತೆ. ಯಾವುದೇ ಲೋಕಕ್ಕೆ ಹೋದರೂ ವಾಪಸ್ ಬರೋದಿದ್ದೇ ಇದೆ, ಅದೆಲ್ಲ ಕರ್ಮಫಲಗಳು, ಕರ್ಮಫಲ ಅನಿತ್ಯ. ನಾವು ಜ್ಞಾನವನ್ನು ಪಡೆದು ಆ ಜ್ಞಾನದಲ್ಲಿ ನಿಷ್ಠೆಯನ್ನು ಪಡಿಬೇಕು ಅಂತ ಶ್ರೀಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ.
ಆಮೇಲೆ ಬಹಳ ಮುಖ್ಯವಾದಂಥ ಒಂದು ಶ್ಲೋಕ ಇಲ್ಲಿ ಬ್ರಹ್ಮಲೋಕದ ಬಗ್ಗೆ ಹೇಳ್ತಾ ಇರೋದು. ಸಹಸ್ರಯುಗ ಪರ್ಯಂತಂ ಮಹರ್ ಬ್ರಹ್ಮಣೋ ವಿದುಹು. ರಾತ್ರಿ ಹಗಲು ಅನ್ನುವಂಥದ್ದು ಈ ಲೋಕದಲ್ಲಿ ಮತ್ತು ಬ್ರಹ್ಮಲೋಕದಲ್ಲಿ ಒಂದು ಕಂಪ್ಯಾರಿಸನ್ ಮಾಡ್ತಾ ಇದ್ದಾನೆ, ಒಂದು ತುಲ ಒಂದು ತುಲನೆ ಮಾಡ್ತಾ ಇದ್ದಾನೆ. ಸಹಸ್ರಯುಗ ಪರ್ಯಂತ, ಇಲ್ಲಿ ಯುಗ ಅಂತಂದರೆ ಚತುರ್ಯುಗ ಅಂತ ಅರ್ಥ. ಚತುರ್ಯುಗ ಅಂದರೆ ನಾಲ್ಕು ಯುಗಗಳು ಸೇರಿ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಸತ್ಯಯುಗ, ಈ ಎಲ್ಲ ಯುಗಗಳು ಸೇರಿದ್ರೆ ಚತುರ್ಯುಗ. ಸೊ ಈ ರೀತಿ ಸಹಸ್ರಯುಗ ಅಂದರೆ ಒಂದು ಸಾವಿರ ಚತುರ್ಯುಗ, ಇದು ಆ ಸೃಷ್ಟಿಕರ್ತ ಬ್ರಹ್ಮನ ಒಂದು ಹಗಲು. ಅದೇ ರೀತಿ ಸಹಸ್ರ ಚತುರ್ಯುಗ ಸೃಷ್ಟಿಕರ್ತ ಬ್ರಹ್ಮನ ಒಂದು ರಾತ್ರಿ. ರಾತ್ರಿಂ ಸ ಯುಗ ಸಹಸ್ರಾಂತಂ ರಾಂತಾಂ ಅಂದರೆ ಸೃಷ್ಟಿಕರ್ತ ಬ್ರಹ್ಮನ ಒಂದು ಪೂರ್ತಿ ದಿನ ಅಂತಂದರೆ ಎರಡು ಸಾವಿರ ಚತುರ್ಯುಗ. ಒಂದು ಸಾವಿರ ಚತುರ್ಯುಗ ಹಗಲು, ಒಂದು ಸಾವಿರ ಚತುರ್ಯುಗ ರಾತ್ರಿ. ರಾತ್ರಿ ಹಗಲು ಅಂತಂದರೆ ಏನು? ಹಗಲು ಅಂತಂದರೆ ಸೃಷ್ಟಿ ಇರುವ ಕಾಲ, ರಾತ್ರಿ ಅಂದರೆ ಸೃಷ್ಟಿ ಲಯ ಸ್ಥಿತಿಗೆ ಹೋಗಿರುವಂಥ ಕಾಲ. ಈ ಸೃಷ್ಟಿ ಸ್ಥಿತಿ ಲಯ ನಿರಂತರವಾಗಿ ನಡೀತಿರುತ್ತೆ. ಅದನ್ನು ಇಲ್ಲಿ ಹೇಳ್ತಾ ಇರೋದು. ಅವ್ಯಕ್ತಾದ್ ವ್ಯಕ್ತಯ ಸರ್ವಾಹ ಪ್ರಭವಂತಿ ಅಹರಾಗಮೇ. ಯಾವಾಗ ಹಗಲು ಉಂಟಾಗುತ್ತೋ, ಅಂದರೆ ಬ್ರಹ್ಮನ ದಿನ ಪ್ರಾರಂಭ ಆಗುತ್ತೋ, ಹಗಲು ಪ್ರಾರಂಭ ಆಗುತ್ತೋ, ಆವಾಗ ಸೃಷ್ಟಿ ಉಂಟಾಗತ್ತೆ. ಸೃಷ್ಟಿ ಅಂದರೆ ಏನು? ಅವ್ಯಕ್ತಾದ್ ವ್ಯಕ್ತಯ ಸರ್ವಾಹ. ಸೃಷ್ಟಿ ಅಂದರೆ ಏನೋ ಹೊಸದಾಗಿ ತೃಪ್ ಸೃಷ್ಟಿಯಾಗುವಂಥದ್ದಲ್ಲ, ಅವ್ಯಕ್ತವಾಗಿರೋದು ವ್ಯಕ್ತ ಆಗತ್ತಲ್ಲ, ಅದು ಸೃಷ್ಟಿ. ಅವ್ಯಕ್ತ ಅಂದರೆ ಇಂದ್ರಿಯಗಳಿಗೆ ಅಗೋಚರವಾದದ್ದು ಅಂತ ಅರ್ಥ. ಯಾವುದು ಇಂದ್ರಿಯಗಳಿಗೆ ಅಗೋಚರವೋ ಅದು ಅವ್ಯಕ್ತ. ಅವ್ಯಕ್ತವಾಗಿರೋದು ವ್ಯಕ್ತ ಆಗೋದು ಸೃಷ್ಟಿ. ವ್ಯಕ್ತ ಅಂದರೆ ಇಂದ್ರಿಯಗಳಿಗೆ ಗೋಚರವಾಗುವಂಥದ್ದು. ಸೃಷ್ಟಿ ಸರ್ವಾಹ ಪ್ರಭವಂತಿ ಅಹರಾಗಮೆ. ಅಹರಾಗಮೆ ಅಂದರೆ ದಿನ ಶುರು ಆದಾಗ, ಹಗಲು ಶುರು ಆದಾಗ ಸೃಷ್ಟಿ ಉಂಟಾಗತ್ತೆ, ಆಮೇಲೆ ಸೃಷ್ಟಿ ಮುಂದುವರಿಯುತ್ತೆ. ರಾತ್ರಿಯಾಗಮೆ ಪ್ರಳೀಯಂತೆ ತತ್ರ ಏವ ಅವ್ಯಕ್ತ ಸನ್ನಕೆ. ಅವ್ಯಕ್ತ ಸನ್ನಕೆ ಅಂದರೆ ಆ ರಾತ್ರಿಯಾದಾಗ, ಅಂದರೆ ಬ್ರಹ್ಮನ ರಾತ್ರಿ ಅಂದರೆ ಎಷ್ಟು? ಸಾವಿರ ಚತುರ್ಯುಗ. ಈ ಸಾವಿರ ಚತುರ್ಯುಗದಲ್ಲಿ ಪ್ರಳಯ ಉಂಟಾಗತ್ತೆ, ಎಲ್ಲವೂ ಅವ್ಯಕ್ತ ಸ್ಥಿತಿಗೆ ಹೋಗುತ್ತೆ. ಪ್ರಳಯ ಅಂದರೆ ಅವ್ಯಕ್ತಕ್ಕೆ ಹೋಗೋದು, ಸೃಷ್ಟಿ ಅಂದರೆ ವ್ಯಕ್ತ ಆಗೋದು, ಅವ್ಯಕ್ತ ವ್ಯಕ್ತ ಆಗೋದು ಸೃಷ್ಟಿ, ವ್ಯಕ್ತ ಅವ್ಯಕ್ತ ಆಗೋದು ಪ್ರಳಯ. ಈ ರೀತಿ ಸೃಷ್ಟಿ ಸ್ಥಿತಿ ಪ್ರಳಯ ನಿರಂತರವಾಗಿ ನಡಿ, ಇದಕ್ಕೆ ಕಲ್ಪ ಪ್ರಳಯ ಅಂತ ಹೆಸರು, ಕಲ್ಪ ಪ್ರಳಯ. ಈ ರೀತಿ ನಿರಂತರ ಸೃಷ್ಟಿ ಪ್ರಳಯ ಸ್ಥಿತಿ ಇದು ನಡೀತಾನೇ ಇರುತ್ತೆ. ಈ ಮನುಷ್ಯನಿಗೆ ಈ ಈ ಒಂದು ಚಕ್ರದಿಂದ ಹೊರಗೆ ಬರಬೇಕಾದ್ರೆ ಅವನು ಏನು ಮಾಡಬೇಕು ಅಂತ ಮುಂದುವರಿಸ್ತಾನೆ ಶ್ರೀಕೃಷ್ಣ. ಈ ಪ್ರಳಯದ ಬಗ್ಗೆ ಇನ್ನೊಂದು ಮಾತು, ಭೂತಗ್ರಾಮ. ಇಲ್ಲಿ ಗ್ರಾಮ ಅಂದರೆ ಸಮೂಹ, ಅಂದರೆ ಭೂತಗ್ರಾಮ ಅಂದರೆ ಜೀವಿಗಳ ಸಮೂಹ. ಸಯೇವಾಯಂ ಭೂತ್ವಾ ಭೂತ್ವಾ ಪ್ರಳೀಯತೆ. ಈ ಎಲ್ಲ ಜೀವಿಗಳು ಕೂಡ ಮತ್ತೆ ಮತ್ತೆ ಹುಟ್ಟೋದು, ಮತ್ತೆ ಮತ್ತೆ ಸಾಯೋದು, ಇದು ನಿರಂತರವಾಗಿ ನಡೀತಾ ಇರುತ್ತೆ. ರಾತ್ರಿ ಆಗಮೆ ಅವಶಃ ಪಾರ್ಥ. ಅವಶ ಅಂತಂದರೆ ಅವನಿಗೆ ಚಾಯ್ಸ್ ಅನ್ನುವ.
ನೋ ಚಾಯ್ಸ್. ಏಕೆಂದರೆ ಕರ್ಮಫಲವನ್ನು ಅನುಭವಿಸಲೇಬೇಕು, ಅವನಿಗೆ ಬೇರೆ ದಾರಿನೇ ಇಲ್ಲ. ಪ್ರಭವತಿ ಅಹರಾಗಂ. ಸೊ ರಾತ್ರಿ ಹಗಲು ಅಂದರೆ ಕೃಷ್ಣ ಭಗವಂತನ ಒಂದು ಸೃಷ್ಟಿ, ಸೃಷ್ಟಿಕರ್ತ ಬ್ರಹ್ಮನ ಒಂದು ಹಗಲು ಮತ್ತು ರಾತ್ರಿ, ಈ ರೀತಿ ಸೃಷ್ಟಿ ಸ್ಥಿತಿ ಲಯ ನಿರಂತರವಾಗಿ ನಾವು ಅನುಭವಿಸ್ಬೇಕಾಗತ್ತೆ. ನಮಗಿದರಲ್ಲಿ ಯಾವುದೇ ರೀತಿಯ ಆಯ್ಕೆ ಇಲ್ಲ, ಬೇಡ ಅಂತ ಹೇಳಂಗಿಲ್ಲ. ನಿರಂತರ ಎಲ್ಲಿಯ ತನಕ ನಾವು ಆತ್ಮಜ್ಞಾನಕ್ಕೆ ಬರಲ್ವೋ ಈ ಒಂದು ಚಕ್ರದಲ್ಲಿ ನಾವು ತಿರುಗ್ತಾನೇ ಇರಬೇಕಾಗತ್ತೆ, ಸೃಷ್ಟಿ ಸ್ಥಿತಿ ಪ್ರಳಯ. ಆದರೆ ಒಂದು ಚಾಯ್ಸ್ ಇದೆ ಮನುಷ್ಯನಿಗೆ, ಮನುಷ್ಯನಿಗೆ ಮಾತ್ರ ಒಂದು ಚಾಯ್ಸ್ ಇದೆ, ಒಂದು ಆಯ್ಕೆ ಇದೆ. ಪರಹ ತಸ್ಮಾತ್ತು ಭಾವೋನ್ಯ ಅವ್ಯಕ್ತೋ ವ್ಯಕ್ತಾತ್ ಸನ ಸನಾತನ. ಇನ್ನೊಂದು ಅವ್ಯಕ್ತ ಇದೆ, ಒಂದು ಅವ್ಯಕ್ತ ಅವ್ಯಕ್ತ ಆಗತ್ತೆ, ಇನ್ನೊಂದು ಅವ್ಯಕ್ತ ಇದೆ, ಅದು ಯಾವಾಗಲೂ ಅವ್ಯಕ್ತವಾಗೇ ಇರುತ್ತೆ. ಆ ಅವ್ಯಕ್ತ ಪ್ರತಿಯೊಂದು ಜೀವಿಯ ಸ್ವರೂಪ. ಯಹ ಸ ಸರ್ವೇಷು ಭೂತೇಷು ನಶ್ಯತ್ಸು ನ ವಿನಶ್ಯತಿ. ಅದಕ್ಕೆ ವಿನಾಶ ಅನ್ನುವಂಥದ್ದಿಲ್ಲ, ಅದಕ್ಕೆ ಸೃಷ್ಟಿ ಸ್ಥಿತಿ ಪ್ರಳಯ ಅನ್ನುವಂಥದ್ದಿಲ್ಲ. ಅದು ಸೃಷ್ಟಿ ಸ್ಥಿತಿ ಪ್ರಳಯದ ಅಧಿಷ್ಠಾನವಾಗಿರುವಂಥದ್ದು ಆ ಅವ್ಯಕ್ತ. ಅವ್ಯಕ್ತ ಅಕ್ಷರ, ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ ಅವ್ಯಕ್ತಕ್ಕೆ ಹೆಸರು ಅಕ್ಷರ. ಅಕ್ಷರಂ ಅಂತ ಹೇಳ್ತಲ್ಲ, ಅಕ್ಷರ ಬ್ರಹ್ಮ, ಅದೇ ಅವ್ಯಕ್ತ. ಇತ್ಯುಕ್ತಂ ಯುಕ್ತಃ ತಮಾಹುಹು ಪರಮಾಂ ಗತಿಂ. ಆ ಅವ್ಯಕ್ತವನ್ನು ಸೇರುವಂಥದ್ದೇ ಮನುಷ್ಯ ಜೀವನದ ಶ್ರೇಷ್ಠವಾದಂಥ ಗತಿ. ನಮ್ಮ ಗುರಿ ಅದೇ ಆಗಿರಬೇಕು. ಯಂ ಪ್ರಾಪ್ಯ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಯಾವುದನ್ನು ಪ್ರಾಪ್ತಿ ಮಾಡಿಕೊಂಡ್ರೆ ಮತ್ತೆ ವಾಪಸ್ ಬರೋದಿಲ್ವೋ, ಯಾವ ಲೋಕಕ್ಕೆ ಹೋದರೂ ಕೂಡ ನಾವು ವಾಪಸ್ ಬರೋದು ಇದ್ದೇ ಇದೆ, ಅದನ್ನೇ ಯಾರೂ ತಪ್ಪಿಸೋದಕ್ಕೆ ಆಗೋದಿಲ್ಲ. ಯಾವ ಲೋಕಕ್ಕೆ ಹೋದರೆ ವಾಪಸ್ ಬರೋದಿಲ್ವೋ, ಇದು ಲೋಕ ಅಲ್ಲ, ಎಲ್ಲ ಲೋಕಗಳ ಅಧಿಷ್ಠಾನವಾದಂಥ ಪರಬ್ರಹ್ಮ, ಅದು ಯಾವಾಗಲೂ ಅವ್ಯಕ್ತವಾಗಿರುತ್ತೆ, ಅದು ವ್ಯಕ್ತ ಆಗೋದೇ ಇಲ್ಲ. ಆ ಅವ್ಯಕ್ತವನ್ನು ಸೇರೋದು, ಸೇರೋದಂದರೆ ಹೇಗೆ? ಜ್ಞಾನದಿಂದ. ಅಹಂ ಬ್ರಹ್ಮಾಸ್ಮಿ ಅನ್ನೋ ಜ್ಞಾನದಿಂದ ನಾವು ಆ ಅವ್ಯಕ್ತವನ್ನು ಪ್ರಾಪ್ತಿ ಮಾಡ್ಕೊಬೋದು. ಗುರು ಉಪದೇಶದಿಂದ ನಾವು ಶ್ರವಣ ಮನನ ನಿಧಿಧ್ಯಾಸನ ಮಾಡಿ ಆ ಅವ್ಯಕ್ತವನ್ನು ನಾವು ಪ್ರಾಪ್ತಿ ಮಾಡ್ಕೊಬೋದು. ನಾವು ಈ ಸೃಷ್ಟಿ ಚಕ್ರದಿಂದ, ಅಂದರೆ ಜನನ ಮರಣ ಚಕ್ರದಿಂದ ನಾವು ಮುಕ್ತರಾಗೋದಕ್ಕೆ ಸಾಧ್ಯ ಇದೆ. ಇದು ಮನುಷ್ಯನಿಗೆ ಮಾತ್ರ ಸಾಧ್ಯ. ಅದರಿಂದ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ ಅಂತ ಇಲ್ಲಿ ಹೇಳಿರುವಂಥದ್ದು. ಪುರುಷಸ್ಸ ಪರಃಪಾರ್ಥ ಭಕ್ತ್ಯಾ ಲಭ್ಯ ಅನನ್ಯಯ. ಆ ಪ್ರಾಪ್ತಿ ಮಾಡ್ಕೊಳ್ಳೋದು ಹೇಗೆ ಅವ್ಯಕ್ತವನ್ನು? ಅದು ಅನನ್ಯ ಭಕ್ತಿಯಿಂದ ನಾವು ಪ್ರಾಪ್ತಿ ಮಾಡ್ಕೊಬೋದು. ಆ ಅನನ್ಯ ಭಕ್ತಿ ಅಂತಂದರೆ ಏನು? ಶಂಕರಾಚಾರ್ಯರು ಹೇಳ್ತಾರೆ, ಜ್ಞಾನಲಕ್ಷಣೆಯ ಭಕ್ತಿಯ. ಈ ಜ್ಞಾನಲಕ್ಷಣೆಯ ಭಕ್ತಿ ಅಂತಂದರೆ ಮೊದಲು ಆ ಭಕ್ತಿ ಕರ್ಮಯೋಗದ ರೂಪದಲ್ಲಿರುತ್ತೆ, ನಂತರ ಆ ಭಕ್ತಿ ಉಪಾಸನೆಯ ರೂಪವನ್ನು ತಾಳುತ್ತೆ, ನಂತರ ಭಕ್ತಿ ಜ್ಞಾನಾಭ್ಯಾಸದ ರೂಪವನ್ನು ತಾಳುತ್ತೆ. ಗುರುಪದೇಶದಿಂದ ಏನು ನಾವು ಶ್ರವಣ ಮನನ ಮಾಡಿ ತಿಳ್ಕೊಂಡಿದ್ದೀವೋ, ನಿಸ್ಸಂಶಯ ಜ್ಞಾನವನ್ನು ಪಡ್ಕೊಂಡಿದ್ದೀವೋ, ಅದನ್ನು ನಾವು ಧ್ಯಾನ ಮಾಡಿ ಸ್ವರೂಪದಲ್ಲಿ ನಿಷ್ಠೆಯನ್ನು ಪಡೆಯುವಂಥದ್ದು ಇದೆಯಲ್ಲ, ಅದೇ ಆ ಅವ್ಯಕ್ತವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ರೀತಿ ಅಂತ. ಭಕ್ತ್ಯಾ ಲಭ್ಯ.
ಅನನ್ಯಯ, ಇದನ್ನು ಅನನ್ಯ ಭಕ್ತಿ. ಅನನ್ಯ ಭಕ್ತಿ ಅಂತಂದರೆ ಬೇರೆ ಯಾವ ಗುರಿಯೂ ಇಲ್ಲ ಆ ಮನುಷ್ಯನಿಗೆ, ಯಾಕೆಂದರೆ ಅವನಿಗೆ ಗೊತ್ತು ಅದೊಂದೇ ಸತ್ಯ ಅಂತ. ಮತ್ತು ಕೊನೆಯಲ್ಲಿ ಅವನಿಗೆ ಗೊತ್ತಾಗತ್ತೆ ಆ ಪರಬ್ರಹ್ಮ ಬೇರೆಯಲ್ಲ, ನಾನು ಬೇರೆಯಲ್ಲ. ಬ್ರಹ್ಮ ಅಸ್ತಿ ಅಂತ ಮೊದಲು ಶುರು ಮಾಡ್ತಾನೆ, ಆಮೇಲೆ ಬ್ರಹ್ಮ ಅಸ್ಮಿ ಅನ್ನೋ ಜ್ಞಾನದಲ್ಲಿ ಬಂದು ನಿಲ್ತಾನೆ. ಆ ಬ್ರಹ್ಮ ಸ್ವರೂಪ ಏನು, ಬ್ರಹ್ಮನ ಸ್ವರೂಪ ಏನು, ಅದು ಇಪ್ಪತ್ತೆರಡನೇ ಶ್ಲೋಕದ ಎರಡನೇ ಸಾಲಲ್ಲಿ ಹೇಳ್ತಾನೆ, ಯಸ್ಯಾಂತಸ್ಥಾನಿ ಭೂತಾನಿ ಏನ ಸರ್ವಮಿದಂ ತತಂ. ಅದು ಎಲ್ಲ ನಾಮರೂಪಗಳ ಅಧಿಷ್ಠಾನ ಕೂಡ ಹೌದು, ಎಲ್ಲ ನಾಮರೂಪಗಳ ಕಾರಣ ಕೂಡ ಹೌದು. ನಿರ್ಗುಣ ದೃಷ್ಟಿಯಿಂದ ನೋಡಿದ್ರೆ ಎಲ್ಲ ನಾಮರೂಪಗಳ ಅಧಿಷ್ಠಾನ, ಸಗುಣ ದೃಷ್ಟಿಯಿಂದ ನೋಡಿದ್ರೆ ಆ ಬ್ರಹ್ಮ ಎಲ್ಲ ನಾಮರೂಪಗಳ ಕಾರ್ಯ, ಕಾರಣ. ಜಗತ್ತು ಕಾರ್ಯ, ಬ್ರಹ್ಮ ಕಾರಣ, ಕಾರಣ ಕಾರ್ಯ ಸಂಬಂಧ, ಸಗುಣ ಬ್ರಹ್ಮ. ನಿರ್ಗುಣ ಬ್ರಹ್ಮ ಎಲ್ಲ ನಾಮರೂಪಗಳ ಅಧಿಷ್ಠಾನವಾಗಿದೆ ಅಂತ ನಾವು ಏನ ಸರ್ವಮಿದಂ ತತಂ, ಎಲ್ಲವನ್ನೂ ವ್ಯಾಪಿಸಿರುವಂಥ ಆ ತತ್ವ. ಎಲ್ಲವನ್ನೂ ವ್ಯಾಪಿಸಿರೋ ತತ್ವ ಅಂತಂದ್ರೆ ಏನು? ಹೇಗೆ ಹಗ್ಗ ಮತ್ತು ಹಾವು ಉದಾಹರಣೆ ಶಂಕರಾಚಾರ್ಯರು ಕೊಡ್ತಾರಲ್ಲ, ಹಗ್ಗ ಇರುವ ಕಡೆ ನಮಗೆ ಅರ್ಧ ಕತ್ತಲೆಯಲ್ಲಿ ಹಾವು ಕಾಣಿಸುತ್ತೆ. ಆ ಹಾವನ್ನು ಹಗ್ಗ ಹೇಗೆ ವ್ಯಾಪಿಸಿದ್ಯೋ, ಹಾವಿಲ್ಲ, ಹಾವು ಮಿಥ್ಯ, ಆ ಸತ್ಯವಾದ ಹಗ್ಗ ಮಿಥ್ಯವಾದ ಆ ಹಾವನ್ನು ಹೇಗೆ ವ್ಯಾಪಿಸಿದೆಯೋ ಆ ರೀತಿ ಈ ನಾಮರೂಪಾತ್ಮಕ ಜಗತ್ತನ್ನು ಪರಬ್ರಹ್ಮ ವ್ಯಾಪಿಸಿದೆ, ಅದೇ ಅಧಿಷ್ಠಾನವಾಗಿದೆ, ಅದೇ ನನ್ನ ಸ್ವರೂಪ ಅಂತ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಆ ರೀತಿ ನಾವು ಸ್ವರೂಪದಲ್ಲಿ ನಿಷ್ಠೆಯನ್ನು ಪಡೆದರೆ ನಮಗೆ ಮತ್ತೆ ಪುನರ್ಜನ್ಮ ಇರೋದಿಲ್ಲ. ಈ ಸೃಷ್ಟಿ ಸ್ಥಿತಿ ಲಯ ಚಕ್ರದಿಂದ ನಾವು ಹೊರಗೆ ಬರೋದಕ್ಕೆ ಸಾಧ್ಯವಾಗತ್ತೆ. ಇದು ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ ಅನ್ನೋ ವಿಚಾರವನ್ನು ಇಲ್ಲಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಇದೊಂದು ಅವಕಾಶ, ಉಪಯೋಗಿಸ್ಕೊಬೇಕು. ಹರಿ ಓಂ.